ಚಿಂತಾಮಣಿಯಲ್ಲಿ ಹೃದ್ರೋಗ ವಿಭಾಗ ತೆರೆಯಲು ಆರೋಗ್ಯ ಸಚಿವರಿಗೆ ಮನವಿ. ಚಿಂತಾಮಣಿ ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ಚಿಂತಾಮಣಿಯಲ್ಲಿ ಸುಸಜ್ಜಿತ ಸರ್ಕಾರಿ ಆಸ್ಪತ್ರೆಯೊಳಗೆ ಹೃದ್ರೋಗ ವಿಭಾಗ ತೆರೆಯಲು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ರವರಿಗೆ ಮನವಿಯನ್ನು ಸಲ್ಲಿಸಿದರು. ಇತ್ತೀಚಿನ ದಿನಗಳಲ್ಲಿ ಜನಸಾಮಾನ್ಯರಲ್ಲಿ ಹೃದಯ ಸಂಬಂಧಿಸಿ ರೋಗಗಳು ಹೆಚ್ಚು ಕಾಣಿಸಿಕೊಳ್ಳುತ್ತಿದ್ದು, ಈ ಆಕಸ್ಮಿಕ ತುರ್ತು ಪರಿಸ್ಥಿತಿಯಲ್ಲಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೊಂದು ಊರಿಗೆ ಹೋಗಬೇಕಾಗಿ ಬರುತ್ತದೆ. ಆದ್ದರಿಂದ ನಮ್ಮ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೃದಯ ವಿಭಾಗ ಅಥವಾ ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ ಅನ್ನು ತೆರೆಯಲು, ನಾಗರಿಕ ಆರೋಗ್ಯ ವೃದ್ಧಿಸಲು ಈ ಹೃದಯ ವಿಭಾಗ ತೆರೆಯಲು ತಾವು ಅನುಕೂಲ ಮಾಡಿಕೊಡಬೇಕೆಂದು ಮನವಿಯನ್ನು ಮಾಡಿದರು. ಈ ಸಂಧರ್ಭದಲ್ಲಿ ಚೇಂಬರ್ ಆಫ್ ಕಮರ್ಸಿನ ಅಧ್ಯಕ್ಷರಾದ ಡಾಕ್ಟರ್ ಸಿ ಶಿವಣ್ಣ, ಜಂಟಿ ಕಾರ್ಯದರ್ಶಿ ಸುರೇಶ್, ಮಹೇಶ್, ಎಂಎನ್ ಕಿರಣ್ ಉಪಸ್ಥಿತರಿದ್ದರು.
ಹಾ,
క్రిటికల్ కేర్, క్రిటికల్ కేర్. నేను చెప్తాను, అదేమో చేసి నన్ను.
ಅದೇ ಸರ್, ದರ್ಲಾ ಸೈಟ್ ಸರ್.
ಸೀದಾ ಮುರುಗಮಲ್ಲ ಬಂದು ನೋಡಿ ಅಂದ್ರು.
ದರ್ಲಾ ಸೈಟ್ ಸರ್.
ನಾವೇನ್ ಮಾಡಿದ್ದೀವಿ?
ಇಮ್ರಾನ್.